ತುಳುನಾಡ ಬಂಧುಲೆಗ್ ಎನ್ನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಒಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರ್ರೆ ಪೋಪಿನ ವಿಷಯ ಪಾತಾಳೊಡು ಕೊಡಿ ಅಕ್ಕಸೊಗು ಜಿಡೆ ನಾಗದೃಷ್ಟಿ ತುಳುನಾಡ ಸೃಷ್ಟಿ. ಪಾತಾಳೊಡು ಕೊಡಿ ಅಕ್ಕಸೊಗು ಜಿಡೆ ನಾಗದೃಷ್ಟಿ ತುಳುನಾಡ ಸೃಷ್ಟಿ. ಕೇಂಜವ ಪಕ್ಕಿಲು ಸೂರ್ಯನಾರಾಯಣ ದೇವರಿಗೆ ಕೊರ್ತಿನ ಪರಕೆ ರೂಪದ ಒಂಜಿ ತೆತ್ತಿಗಾದ್ ಕಾತೋಂದಿತ್ತಿನ ನಾಗನಕಲು ಕೊಡಿ ಪಾತಾಳೊಡು ಜಿಡೆನ್ ಅಕ್ಕಸೊಡು ದೀದ್ ನಲ್ತೋಂದು ನೋಟ ದೀಯರಿಗೆ. ನೋಟ ದೀಪಿನ ಸಂದರ್ಭಡು ತೆತ್ತಿ ಉಡೆದಿನ ಮಾಣಿಕ್ಯದ ರೂಪೊಡಿತ್ತಿನ ತೆತ್ತಿದ ಉಲಾಯ್ದ ಅಂಶ ಮಣ್ಣಾದ್ ಕಡಲಗು ಬೂರ್ದು ಈ ತುಳುನಾಡಾಪಿನ ಅದ್ಭುತ ಕಲ್ಪನೆ ಕೇಂಜವ ಪಕ್ಕಿಲೆನ ಸಂದಿಡ್ ಬರ್ಪುಂಡು. ಕೇಂಜವದಿ ಪಕ್ಕಿ ತೆತ್ತಿ ಪುಡಾದಿನ ಮುತ್ತು ಮಾಣಿಕ್ಯ ಮಣ್ಣುದ ಮುದ್ದೆಯಾದ ಕಡಲಗು ಬೂರ್ದು ಏಳು ಪರ್ವತೋ ಪನ್ಪಿನ ಸಪ್ತಗಿರಿಡ್ದಲ ಬಾರೀ ಪೊರ್ಲುದ ತುಳುನಾಡಾಂಡ್. ಮಣ್ಣದ ಮುದ್ದೆದ ಈ ಅಂಶ ಮೂಡಾಯಿಡ್ ಗಟ್ಟ, ಪಡ್ಡಾಯಿಡ್ ಕಡಲು, ತೆನ್ಕಾಯಿಡ್ ಸುದೆ, ಬಡಕಾಯಿಡ್ ಬಯಲಾಂಡ್. ಅಂಚಾದ್ ಕಡಲಗ್ ಮಾಣಿಕ್ಯದ ಮಣ್ಣು ಬೂರ್ದು ತುಳುನಾಡ ಸೃಷ್ಟಿಯಾತಿನ ಪಿನ ಕಡಲು ಪಿರಪೋದು ಸೃಷ್ಟಿಯಾತಿನತ್. ಕೇಂಜವ ಪಕ್ಕಿಲೆನ ಕತೆಟ್ ತುಳುನಾಡು ಆತಿನ ಉಲ್ಲೇಖ ಬರ್ಪುಂಡು. ಕೇಂಜವ ಪಕ್ಕಿಲೆನ್ ಚಕ್ರವಾಕ ಪಕ್ಕಿಲು ಪಂದುಲ ಪನ್ಪೇರು. ಕೇಂಜವದಿ ಪಕ್ಕಿ ದೀದಿನ ತೆತ್ತಿ ಉಡೆದು ಈ ತುಳುನಾಡ ಸೃಷ್ಟಿ ಆಯಿನವು ಒಂಜಿ ಅದ್ಭುತವಾಯಿನ ಕಥಾನಕೊ. ಕೇರಳೊಡು ಪದ್ಯಾಣಿ ನೃತ್ಯ ಪ್ರಾಕಾರೊಡು ಬೇತೆ ಬೇತೆ ಕೋಲದ ಆಚರಣೆ ಉಂಡು. ಐಟ್ ಒಂಜಿ ಪ್ರಮುಖ ಕೋಲ ಪಕ್ಷಿಕೋಲ. ಪಕ್ಷಿಕೋಲ ಒಂಜಿ ವಿಶೇಷವಾಯಿನ ಆಚರಣೆ. ಮುಲ್ಪ ರಡ್ಡ್ ಭೂತಲು ಪಕ್ಷಿ ರೂಪೊಡು ನಲ್ಪುವ. ಪಕ್ಷಿದ ವೇಷನು ತಿರಿಯೋಲೆಡ್ ಅಲಂಕಾರ ಮಲ್ತಿನ ನರ್ತಕೆರ್ ಕಂಗದ ಪಾಲೆಡ್ ಮುಖವರ್ಣಿಕೆನ್ ಮಲ್ಪುವೆರ್. ಮೋನೆಡೆ ಪಾಲೆಡೆ ಕೊಕ್ಕುನು ಮಲ್ಪುವೆರ್. ಕೋಟಿ ಚೆನ್ನೆಯರೆ ಪಾದ್ದನೊಡು ಬರ್ಪಿನ ಕೇಂಜುವ ಪಕ್ಕಿಲೆಗ್ ಬೊಕ ಪಕ್ಷಿಕೋಲದ ಈ ಪಕ್ಕಿಲೆಗ್ ಏನಾಂಡಲ ಸಂಬಂಧ ಉಂಡಾ ಪನ್ಪಿನ ಜಿಜ್ಞಾಸೆ ಬರ್ಪುಂಡು. ನನ ಸೂರ್ಯನಾರಾಯಣ ದೇವೆರ್ ಸೃಷ್ಟಿದ ಜಪೋ ಬೊಕ ಕೇಂಜವ ಜಪೋ. ತುಳುನಾಡ ಸೃಷ್ಟಿದ ಜಪೋ. ಈ ಭೂಮಿ ಪಂಡ ತುಳುನಾಡ ಪ್ರದೇಶ ಕಾಯದ ದೊಂಬು ಕುಂಕುಮದ ಬರ್ಸ ಬತ್ತದು ಇಡೀ ಸಮಷ್ಟಿ ಪ್ರಳಯೊಡು ಕೊಚ್ಚಿದು ಪೋಂಡೆಗೆ. ಅಪಗ ಸೂರ್ಯನಾರಾಯಣ ದೇವರು ಕೂಡ ಸೃಷ್ಟಿ ಕಾಯೋ ಮಲ್ಪುನ ಸುರು ಮಲ್ತೇರಿಗೆ. ಅಂಚಾದ್ ಈ ತುಳುನಾಡು ದುಂಬೆ ಇತ್ತದು ಐತ ಮೂಲ ರೂಪೋ ಎಂಚ ಇತ್ತಿಂಡು ಪಂದ್ ಎಂಕ್ಲೆಗೆ ತೆರಿಯುಚಿ. ಈ ಭೂಮಿ ಪ್ರಳಯ ಆದ್ ಕೊಚ್ಚಿದು ಪೋಯಿ ಬೊಕ್ಕ ಸೂರ್ಯನಾರಾಯಣ ದೇವರು ತುಳುನಾಡನ್ನು ಕೂಡ ಸೃಷ್ಟಿ ಮಲ್ಪರೆ ಪೋಯರಿಗೆ. ಆದಿಡು ತುಳುನಾಡು ಸೃಷ್ಟಿ ಕಾರ್ಯಗೂ ಕಾರಣ ಈ ಸೂರ್ಯನಾರಾಯಣ ದೇವರು. ಪ್ರಾಯಶಃ ಬಾರಿ ಬರ್ಸ ಬತ್ತದು ಸುಮಾರು ದಿನೊಡ್ದು ಬೊಕ್ಕ ಬಾನೊಡು ಬೊಲ್ಪಾಪುನ ಪರಿಕಲ್ಪನೆ ಈ ಭೂಮಿ ಸೃಷ್ಟಿ ಆಂಡು ಪನ್ಪಿನ ಕಾರಣೊಡು ಸೂರ್ಯನಾರಾಯಣ ದೇವರೇ ಸೃಷ್ಟಿ ಮಲ್ತೇರು ಪಂದ್ ಮುಲ್ತ ಮೂಲ ಜನಾಂಗ ತೆರಿದುಪ್ಪು. ಭೂಮಿ ಸೃಷ್ಟಿ ಬೊಕ್ಕ ಜೀವರಾಶಿದ ಸೃಷ್ಟಿಗೆ ಬೋಡಾದು ಸೂರ್ಯನಾರಾಯಣ ದೇವರು ರಡ್ಡು ಜಪನು ಮಲ್ತೇರಿಗೆ. ಐಟ್ ಒಂಜಿ ಜಪೋ ಕೆಕ್ಕಿಲು ಮುಟ್ಟ ನೀರ್ದು ಕುಲ್ಲುದು ಸೃಷ್ಟಿದ ಜಪೋ. ಈ ಸೃಷ್ಟಿದ ಜಪನು ಸುರು ಮಲ್ತೇರಿಗೆ. ಜಪಕ್ಕೂ ಬೋಡಿತ್ತಿನ ಅಶ್ವತ್ಥದ ಇರೆ, ಬಚ್ಚಿರೆ, ಬಜ್ಜೆಯಿ, ತಾರಾಯಿ, ಬೊಲಂತರಿ ಬೊಕ ಪಿಂಗಾರನು ಆರೇ ಸೃಷ್ಟಿ ಮಲ್ತೇರಿಗೆ. ಕೊಡಿ ಬಾರದಿರೆಟ್ ಸುತ್ತದೀದು ನಾಲು ದಿಕ್ಕದ ಶಕ್ತಿಲೆನು ಔಹಾನ ಮಲ್ತೇರಿಗೆ. ಈ ಜಪದ ವಿವರಣೆ ಕೋಟಿ ಚೆನ್ನಯರ ಸಂಧಿದ ಕೇಂಜವ ಸಂಧಿಡ್ ಇಂಚ ಬರ್ಪುಂಡು. ನಾಲು ಕೋಡಿದವು ದೆಯ್ಯ ದೇವೆರ್ಲ ಜಪ ಕರ್ಪಂಡ್ರಿಗೆ ಪಂಡೆರ್ಗೆ, ಮೂಜಿ ಕನ್ನ ತಾರಾಯಿ ನಿರ್ಮುದೇರ್ಗೆ, ಒರ್ಕಣ್ಣ ಬಜ್ಜೆ ನಿರ್ಮಿದೆರಿಯೇ, ಒರ್ಲ ಬೊಲಂತರಿ ನಿರ್ಮಿರಿಯೇ, ವೀಲ್ಯ ಪಿಂಗಾರ ನಿರ್ಮುದೆರಿಯೇ, ಕೆಕ್ಕಿಲೆ ಉದ್ದದ ಜಲದಿಗು ದೇವೇರು ಅವಳು ಜಾರ್ದೇರಿಯೇ, ಜಲದಿ ನಡುಟು ರಡ್ಡು ಬೊಲಿಯ ಅಕ್ಕಸದ ಮಂಡಲದ ಕೊಡಿ ಇರನಿಯೇ, ದೇವೇರು ಅವಳು ನಿರ್ಮಿದೆರಿಯೇ, ಎರೆ ಪಾರ್ದು ಅರಿ ಪಾರ್ದಿಯೇ, ಸುತ್ತೆ ದಿಯರು ನಾಲು ಕೊಡಿದ ದೆಯ್ಯ ದೇವೆರ್ಲ ಜನಿದರಿಯೇ. ಇಂಚ ಸೃಷ್ಟಿದ ಜಪನು ಮಲ್ಪುವರು. ತುಳುನಾಡನ್ನು ಸೃಷ್ಟಿ ಮಲ್ಪುನಂಚಿನ ಘನ ಕಾರ್ಯವು ಸೂರ್ಯದೇವರು ಮಲ್ತಿನ ಸೃಷ್ಟಿದ ಜಪೋ ಭಾರೀ ಸರಳವಾದುಂಡು. ಈ ಜಪನು ಕೆಕ್ಕಿಲ ಮುಟ್ಟ ನೀರ್ಡು ಕುಲ್ಲುದು ಮಲ್ಪೊಡಾಪುಂಡು. ಕೊಡಿ ಬಾರದಿರೆಟ್ ಸುತ್ಯದೀದು ನಾಲು ದಿಕ್ಕದ ನಾಲು ಶಕ್ತಿಲೇನು, ಕೆಲವು ಆವೃತ್ತಿಲೆಡು ಎಡ್ಮ ಶಕ್ತಿಲೇನು ಪಂದುಲಾ ಪಂತೇರು ಆವಾಹನೆ ಮಲ್ತದು ಅಕ್ಲೆ ಮುಖಾಂತರ ತುಳುನಾಡನು ಸೃಷ್ಟಿ ಮಲ್ತೇರಿಗೆ. ಗಂಧರ್ವ ಆರಾಧನೆ ಬೊಕ್ಕ ಭೂತ ಉಚ್ಚಾಟನದ ಸಂದರ್ಭಡು ಅಷ್ಟದಿಕ್ಕಿನ ಬಂದ್ ಮಲ್ತದು ಕಲುಟು ಕುಲ್ಲುದು ಮಂತ್ರವಾದಿಲು ತನ್ನ ಕೆಲಸ ಮಲ್ಪುವೆರು. ಆಂಡ ಮುಲ್ಪ ಐತ ವ್ಯತಿರಿಕ್ತವಾದ ಆ ದಿಕ್ಪಾಲಕರೇನು ಆವಾಹನೆ ಮಲ್ತದು ಅಕ್ಲೆನ ಲೆತ್ತದು ಸೃಷ್ಟಿದ ಜಪ ಮಲ್ಪುವೆರು. ಜಪಗು ಬಳಕೆಯಾತಿನ ವಸ್ತುಲು ಅಶ್ವತ್ಥ ಇರೆ, ಬಚ್ಚಿರೆ, ಬಜ್ಜೆಯಿ, ತಾರಾಯಿ, ಬೊಲಂತರಿ ಬೊಕ ಪಿಂಗಾರೋ. ಒಂದು ಪೂರ ಪ್ರಕೃತಿಡ ತಿಕ್ಕುನನೇ ಬೊಕ ಸಾಮಾನ್ಯ ಜನಕುಲು ಬುಳೆಪಾವನಂಚಿನ ವಸ್ತುಲು.
ಪ್ರಕೃತಿಡ್ ತಿಕ್ಕುನ ವಸ್ತುಲೆನ್ ಬಳಕೆ ಮಲ್ತದು ಕುಡ ಪ್ರಕೃತಿನೇ ಸೃಷ್ಟಿ ಮಲ್ಪುನ ತುಳು ಜಾನಪದ ಪ್ರಕೃತಿ ತುಳು ಜಾನಪದ ನೆಲೆಟ್ ಇಂದೆನ್ ತೂನಗ ಪ್ರಕೃತಿ ಆರಾಧನೆಗ್ ಏತ್ ಕೈತಲುಂಡು ಪಂಡ್ ನಮ ತೂವೊಲಿ. ನನೊಂಜಿ ಆಯಾಮೊಡು ತೂನಗ ತುಳುನಾಡು ಸೃಷ್ಟಿಯಾನಗ ಬಳಕೆ ಆತಿನ ವಸ್ತುಲೆ ಇನಿಕಲ ನಮ ದೈವಾರಾಧನೆ ಕೊಡಿ ಅಡಿಟ್ ಬಳಕೆ ಮಲ್ಪುನವು ಬಾರಿ ವಿಶೇಷವಾದುಂಡು. ನನ ಕೇಂಜವ ಜಪ. ರಡ್ಡನದಾದ್ ಸೂರ್ಯನಾರಾಯಣ ದೇವೆರೆ ಕೇಂಜವ ಜಪ ಮಲ್ತದು ತನ್ನ ಎಡಮರ್ಗಿಲ್ದ್ ಬೆರ್ಮೆರೆ ಬಲಮರ್ಗಿಲ್ದ್ ರಡ್ಡ್ ಕೇಂಜವ ಪಕ್ಕಿಲೇನು ಅವು ಪಲಯ ಬೊಕ ಮೆಗ್ದಿ ಪನ್ಪಿನ ಕಟ್ಟುಪಾಡು ಸೃಷ್ಟಿ ಮಲ್ತೆರಿಗೆ. ಐತೊಟ್ಟುಗು ಈ ಪಕ್ಕಿಲೆಗೆ ಕುಲ್ಲರೆ ಬೊಕ ಮೇಯರೆ ಬೋಡಾದ್ ಪೂರಕವೈನ ಜಾಗನುಲ ಸೃಷ್ಟಿ ಮಲ್ತೆರಿಗೆ. ಈ ಕಥಾನಕೊಟು ದೇವರು ಕೇಂಜವ ಪಕ್ಕಿಲೆನ್ ಮಾತ್ರ ದಾಯ ಸೃಷ್ಟಿ ಮಲ್ತೆರು ಪನ್ಪಿನ ಸಂಶಯ ಬರ್ಪುಂಡು. ಸದಾಕಾಲ ಒಟ್ಟುಗೆ ಇಪ್ಪುನ ಕೇಂಜವ ಪಕ್ಕಿಲು ಪಂಡ ಚಕ್ರವಾಕ ಪಕ್ಕಿಲು ಏಪಲ ಒಟ್ಟಿಗೆ ಇಪ್ಪುನು. ಅಂಚಾದ್ ಈ ಕೇಂಜವ ಪಕ್ಕಿಲು ಫಲಯ ಮೆಗ್ದಿ ಆಂಡಲ ಅತ್ತ ಕಂಡನೆ ಬಿಡದೆ ಆಂಡಲ ಒಟ್ಟಿಗೆ ಇಪ್ಪುವಾಗೆ. ಸೂರ್ಯೋದಯ ಒಟ್ಟು ಸೇರುನ ಈ ಕೇಂಜವ ಪಕ್ಕಿಲು ಸೂರ್ಯಾಸ್ತೋಗು ಬೇತೆ ಬೇತೆ ಆಪ ಪಂಪಿನ ಮಾಹಿತಿಲ ಉಂಡು. ಈ ಕಾರಣಡು ಈ ಪಕ್ಕಿಲೆನೇ ಸೃಷ್ಟಿ ಮಲ್ತದುಪ್ಪನ ಸಾಧ್ಯತೆ ಉಂಡು. ಕೋಟಿ ಚೆನ್ನಯರನ ಸಂದಿರ ರಡ್ಡು ಕೇಂಜವ ಪಕ್ಕಿಲೆನ ಪುಟ್ಟು ಬಳಕೆದ ಅದ್ಭುತವಾಯಿನ ಕತೆ ಉಂಡು. ಏಳು ಸಮುದ್ರದ ಮಧ್ಯೆ ಮೂಜಿ ಪುಂಚೊಲಿತ್ತ ಮಧ್ಯದ ಪುಂಚೊಡು ನಾಗಬೆರ್ಮೆರು ಉದಿಪನ ಆಯರಿಗೆ, ಎಡತ ಪುಂಚೊಡು ಪೊಣ್ಣು ಕೇಂಜುವ ಪಕ್ಕಿ ಬೊಕ ಬಲತ ಪುಂಚೊಡು ಆಣ ಕೇಂಜುವ ಪಕ್ಕಿಲು ಪುಟ್ಟುವಗೆ. ದುಂಬುಗು ಈ ಪಕ್ಕಿಲು ಪ್ರಾಯಗು ಬನ್ನಾಗ ಅಕ್ಲೆಗ್ ಸಂತಾನಾಪೇಕ್ಷೆ ಬತ್ತಂಡಿಗೆ. ಅಂಚಾದು ಆ ಪಕ್ಕಿಲು ಸೂರ್ಯನಾರಾಯಣ ದೇವರನ್ನ ಅಪ್ಪಣೆ ಪಡೆಯೊಂದು ತಗೆ ತಂಗಡಿ ಪನ್ಪಿನ ಬಂದ ನೋಡ್ದು ಪಿದಾಯ ಬತ್ತದು ಕಂಡನೆ ಬಿಡದಿ ಪಕ್ಕಿಲ ಲಾಯಗೆ. ಈ ಪಾದ್ದನೊಡು ನಾಗಬೆರ್ಮೇರು ಮಧ್ಯದ ಪುಂಚೊಡು ಉದಿಪನ ಆದು ಬೊಕ್ಕ ಎಡಬಲತ ಪುಂಚೊಡು ಪುಟ್ಟಿದಿನ ಕೇಂಜೋ ಪಕ್ಕಿಲು ದುಂಬುಗು ಕೋಟಿ ಚೆನ್ನೇರ್ನ ಜನನಗು ಕಾರಣವಾಂಡಿಗೆ. ಅಂಚಾದು ನಾಗಬೆರ್ಮೇರು ಕೋಟಿ ಚೆನ್ನೇರ್ನ ಕುಲದೇವರಾಯರಿಗೆ. ಪಾರ್ದನದ ನನೊಂಜಿ ಆವೃತ್ತಿ ಪ್ರಕಾರ ಈ ಪಕ್ಕಿಲೆಗ್ ಸಂತಾನಾಪೇಕ್ಷೆಗಾದ ವರಬಲಗು ಬೋಡಾದು ಬಡಕಾಯಿ ಕಡಲಿಡು ಮೊರಂಪಾಯ ಮಲ್ಲಿಗೆ ಬೊಕ ಬಂಗಾರದ ಬಣ್ಣದ ಕೇದಗೆ ಪೂತ ಮರಕುಲೆ ಮಧ್ಯಡು ಒಂಜಿ ಕೆರೆ ಇತ್ತಂಡಿಗೆ. ಆ ಕೆರೆತ ಮಧ್ಯಡು ಒಂಜಿ ಮಲ್ಲ ಅತ್ತಿದ ಮರ ಉಂಡು. ಆ ಅತ್ತಿದ ಮರೊಟು ಒಂಜಿ ಪೂ ಉಂಡು. ಮೂಡಾಯಿಡು ಸೂರ್ಯನಾರಾಯಣ ದೇವರು ಮೂರ್ದು ಬನ್ನಾಗ ಪೂತ ಬಾಯಿ ಸಂಪೂರ್ಣವಾದ ಅರಳುಂಡು. ಸೂರ್ಯನಾರಾಯಣ ದೇವರು ಪಡ್ಡಾಯಿ ಮರ್ಗಿಲ್ದು ಬನ್ನಾಗ ಆ ಪೂ ಮುಚ್ಚಿದು ಪೋಪುಂಡು. ಅತ್ತಿ ಮರತ ಪೂ ಎರೆಗಲ ತುವರ ತಿಕ್ಕುಜಿ. ಅಂಚೆ ನಾವು ರಾತ್ರಿ ಅರಳುನು ಪನ್ಪಿನ ಸಾಮಾನ್ಯ ಮಾಹಿತಿಗೆ ಒಂದು ವ್ಯತಿರಿಕ್ತವಾದುಂಡು. ಪಾದ್ದನದ ಬೇತ ಆವೃತ್ತಿಲೆಟ್ ನೆರಳೆದ ಪೂ ಪನ್ಪಿನ ಉಲ್ಲೇಖಲ ಉಂಡು. ಈ ರೀತಿಡು ಸೂರ್ಯನಾರಾಯಣ ದೇವರು ಆನೆ ಕೇಂಜವಗು ಆ ಪೂತ ಲಕ್ಷಣನು ಪಂಡೇರಿಗೆ. ಅವೇ ಪೂತ ತಿಗತನೈನ್ ಕಂತದು ಈ ಪೊಣ್ಣು ಕೇಂಜವದಿ ಪಕ್ಕಿಗೆ ಕೊರಂಡ ಮಾತ್ರ ಆ ಪೊಣ್ಣು ಪಕ್ಕಿಗ್ ಗರ್ಭ ಉಂತುಂಡು ತೆತ್ತಿ ದೀಪೋಲು ಪಂದ್ ಪನ್ಪೇರು. ಎನ್ನ ಅಪ್ಪಣೆ ಪ್ರಕಾರ ಮೆಗ್ದಿ ಪಲಯೆ ಪನ್ಪಿನ ಕಟ್ಟುಪಾಡನು ಗೇಯ್ದೆ ಪನ್ ಸೂರ್ಯನಾರಾಯಣ ದೇವರು ಕೇಂಜುವ ಪಕ್ಕಿಲೆಗ್ ಪನ್ಪೇರು. ಸೂರ್ಯ ಮೂಡುನೈಕ್ ದುಂಬೆ ಪೋಯಿನ ಆಣ ಪಕ್ಕಿ ಗೆಲ್ಲಿಡ್ದು ಕುಲ್ಲುದು ಅತ್ತಿ ಮರತ ಪೂತ ದಿಗತನೈನ ಕುಕ್ಕುಡು ಏಳು ಕಡಲದಂಚಿದ ಕಿದುಟುಪ್ಪುನ ಅತ್ತಿದ ಪೂತ ತಿಗೆತನೈನ ಕಣವರೆ ಪೋದು ಆಣ ಕೇಂಜುವ ಪಕ್ಕಿ ಅಲ್ಪ ತಿಗ್ದು ಬೋರುಂಡಿಗೆ. ಅಪಗ ಪೊಣ್ಣು ಪಕ್ಕಿ ಸೂರ್ಯನಾರಾಯಣ ದೇವರೇ ಸ್ಮರಣೆ ಮಲ್ತದು ತಾನು ದೀತಿನ ಸುರುತ ತೆತ್ತಿನ ಎರೆಗೆ ಪರಕೆ ಕೊರ್ಪೆಂದು ಪಂಡೊಲುಗೆ. ತಿಗ್ದು ಬೂರ್ದಿನ ಕೊಕ್ಕುನು ಆಣು ಪಕ್ಕಿ ಬುಡ್ಪಾವೊಂದು ಪೂರ್ದು ತಪ್ಪಾದು ತೆಗೆತನೈನ ಕೊಕ್ಕುಡು ಪತ್ತೊಂದು ಪತ್ತದು ಕೊರುಂಡುಗೆ. ಇಂಚ ಬಂಜಿನಾಲ್ ಆಯಿನ ಪೊಣ್ಣು ಕೇಂಜುವದ ಪಕ್ಕಿ ತೆತ್ತಿದೀತಿನ ಸಂದರ್ಭಡು ಗೂಡು ಕಟ್ಟದು ಐಟ್ ಆನೆದ ತರೆಡ್ದು ಎಲ್ಯ ಬೊಕ್ಕ ಕುದುರೆದ ತರೆಡ್ದು ಮಲ್ಲ ತೆತ್ತಿ ದಿಂಡಿಗೆ. ಪೊಣ್ಣು ಪಕ್ಕಿ ತಾನು ಪಂತಿನ ಪರಕೆದ ಪ್ರಕಾರ ತಾನ ದೀತಿನ ದುಂಬುದ ತೆತ್ತಿನ ರಡ್ಡು ಪಕ್ಕಿಲು ತನ್ಕುಲಿನ ರೆಕ್ಕೆಡ ಜೋಡಾದ ದೇವಲೋಕಕ್ಕೆ ಕೊನೋದು ಸೂರ್ಯನಾರಾಯಣ ದೇವರಿಗೆ ಕೊರುಂಡುಗೆ. ಅಪಗ ದೇವೆರು ಉಂದೆನು ತಲೆದಿಂಬು ಮಲ್ಪೊಲಿ ಪಂದು ಐನ ಬರಿಕು ದೀಯರಿಗೆ. ಅಂಚ ಐನ ಬರಿಕು ದೀದು ಗಾಲಿದ ರಥೋ ಏರ್ದು ಸವಾರಿಗೆ ಪೋಯರಿಗೆ. ಬೆರ್ಮೆರ್ ಗಾಲಿ ರಥನು ನಡಪಾವೊಂದು ಇತ್ತೇರು ಪನ್ಪಿನ ಮಾಹಿತಿ ಬೆರ್ಮೆರ್ ಸಂದಿಡೆಲ ಉಂಡು. ಏಳು ನಿಲೆಟ ಬೆರ್ಮೆರ್ ಬೊಲ್ಲಿದ ಬೀಸಣೆಗೆ ದೇವೆರೆ ದುಂಬು ಪಿರ ಗಾಲಿ ಉಂಡೆ ಪಾಡವೊಂದು ರಥ ನಡಪಾವೊಂದು ಉಲ್ಲೇರು. ನೆತ್ತ ಪ್ರಕಾರ ಗಾಲಿ ರಥನು ನಡಪವನು ಸೂರ್ಯನಾರಾಯಣ ದೇವರತ್ತು ಬದಲಿಗೆ ಬೆರ್ಮೆರು ಪಂದು ತೋಜುಂಡು. ಅಂಡ ಬೆರ್ಮೆರೆ ಗುಂಡೆದ ಮಿತ್ತದ ನಿಲೆಟ್ ಗಾಳಿ ಕೊಂತಿಮ ದೇವೆರು ನಿಲೆ ಉಂಡು. ಮುಲ್ಪ ಗಾಳಿ ಕೊಂತಿಮ ದೇವೆರು ಪಂಡ ಸೂರ್ಯನಾರಾಯಣ ದೇವೆರು. ನನ ನಾಗದೃಷ್ಟಿ. ತುಳುನಾಡು ಸೃಷ್ಟಿ ಪೂರಕವಾದ ನಾಗದೃಷ್ಟಿ ಇತ್ತಂಡು. ಕೇಂಜೋ ಪಕ್ಕಿಲು ಸೂರ್ಯನಾರಾಯಣ ದೇವರ ಕೊರ್ತಿನ ಪರಕೆದ ರೂಪದ ಒಂಜಿ ತೆತ್ತಿಗಾದ ಕಾತೋಂದಿತ್ತಿನ ನಾಗನಕುಲು ಕೊಡಿ ಪಾತಾಳೋಡು ಜಿಡೆನ ಅಕ್ಕಸೊಗು ದೀದು ನಲ್ತೋಂದು ನಲ್ತೋಂದು ನೋಟದಿಯರಿಗೆ. ಈತ ಸಾಮರ್ಥ್ಯದ ನಾಗನಕುಲು ಏರು ಪಂಪಿನ ಸಂಶಯ ಬರ್ಪುಂಡು. ಅಂಚ ಅದು ತುಳುನಾಡು ಸೃಷ್ಟಿಗೆ ನಾಗಬೆರ್ಮೆರೆ ಪಂಡ ಮೂಲ ನಾಗೇನೆ ಕಾರಣೋ ಪನ್ಪಿನ ಒಂಜಿ ಸಾಧ್ಯತಲ ಉಂಡು. ಈ ನಾಗನ ಸಂಕುಲದ ನೋಟದ ದೃಷ್ಟಿಡ್ ತೆತ್ತಿ ಪುಡಾದು ಇಡೀ ಅಕ್ಕಸೊಗು ಐತ ಆ ತುಂಡುಲ ರಾಪುಂಡು. ಇಂಚ ಪುಡಾದಿನ ತೆತ್ತಿದ ತುಂಡೊಂಜಿ ಜರ್ದೂರಿನ ಮಗೆ ಜಂಬೂರಿ ಕುಮಾರನ ಮಟ್ಟೆಲಿಗೆ ಬತ್ತು ಬೂರುಂಡು. ಅಯೆ ಉಂದೇನು ವಜ್ರ ಮಾಣಿಕ್ಯದ ಪರೆಲು ಪಂಡದು ಐನ ಬಲತ ಕೆವಿಗೆ ದೀಪೆ. ಈ ದೆರ್ದೂರಿ ಬೊಕ್ಕ ಜಂಬೂರಿ ಏರು ಪನ್ಪಿನ ಪಾಡ್ದನಡು ಅಸಮರ್ಪಕವಾಯಿನ ಮಾಹಿತಿ ಉಂಡು. ತೆತ್ತಿ ಪುಡಾದ್ ತುಳುನಾಡು ಸೃಷ್ಟಿಯಾಪನ ಕಥಾನಕೋ ಇಡೀ ಬ್ರಹ್ಮಾಂಡ ಸ್ಫೋಟವಾದ ಸೌರವ್ಯೂಹ ಸೃಷ್ಟಿಯಾತಿನ ವಿಚಾರಗೂ ಸಾಮ್ಯತೆ ಆದುಂಡು.
ತುಳುನಾಡ ಸೃಷ್ಟಿ ಪ್ರಮುಖ ಕಾರಣ ಈ ನಾಗನಕುಲು. ನಾಗಕುಲತ ನೋಟ ದೃಷ್ಟಿ ಇಜ್ಜಾಂಡ ತೆತ್ತಿ ಉಡೆದು ತುಳುನಾಡು ಸೃಷ್ಟಿ ಆಪುನ ಸಾಧ್ಯತೆ ಬಾರಿ ಕಡಿಮೆ. ಮೂಲು ನಾಗನಕುಲು ಒಂಜಿ ನಿಮಿತ್ತ ಮಾತ್ರ. ಸೂರ್ಯದೇವರು ಈ ತೆತ್ತಿನ ಉಡೆವನ ಸಾಧ್ಯತೆ ಇತ್ತೀಚಿ. ಆರೆನ ಪ್ರಕಾರ ಈ ತೆತ್ತಿ ತಲೆದಿಂಬುಗೆ ಯೋಗ್ಯವಾಯಿನವು. ಅಂಚಾದ ನಮ್ಮ ತುಳುನಾಡಿನ ನಾಗರ ಕಂಡ ಅಂಚನೆ ಸಾತಿಯ, ಸಾತಿಯ ಪಂಡ ನಾಗನ ಸಂಬಂಧಿ ಪುದಾರು ಪಂದ್ ಲೆಪ್ಪುನವು ತುಳುನಾಡ ಸೃಷ್ಟಿಗೆ ನಾಗಕುಲತ ಪ್ರಾಮುಖ್ಯತೆಯನ್ನು ತೋಜಾವುಂಡು. ನಾಗಕುಲತ ಉದ್ದೇಶಲ ತೆತ್ತಿನ ಪುಡಾವನೆ ಆದಿತ್ತಂಡು. ಅಕುಲು ತನ್ಕುಲೆನ ದೃಷ್ಟಿನ ದೀದು ಐನು ಪುಡಾಪುವೇರು. ಅಂಚಾದ ನಾಗ ದೃಷ್ಟಿಡ್ ತುಳುನಾಡು ಸೃಷ್ಟಿ ಆಪುಂಡು. ಸವಾರಿ ಮುಗಿತದ ಬತ್ತಿನ ಸೂರ್ಯನಾರಾಯಣ ದೇವರಿಗೂ ಕೇಂಜವ ಪಕ್ಕಿಲು ಕೊರ್ತಿನ ತೆತ್ತಿ ನಾಗದೃಷ್ಟಿಡ್ ಉಡೆದಿನ ವಿಷಯ ಗೊತ್ತಾಪುಂಡು. ಅಂಚನೆ ಅವು ಜಂಬೂರಿ ಕುಮಾರನ ಕೆಬಿಟುಪ್ಪುನಲ ತೆರಿದು ಪರಿಶೋಧನೆ ಮಲ್ಪುನಗ ಮುತ್ತು ಮಾಣಿಕ್ಯ ಕುಡ ಪುಡವುಂಡು. ತೆತ್ತಿರ್ದು ಪುಡಾದಿನ ಅಂಶ ಮಣ್ಣದ ಮುದ್ದೆಯಾದ ಕಡಲಿಗೆ ಬೂರ್ದು ಸಪ್ತಗಿರಿ ಪರ್ವತರುಡ್ದಲ ಪೊರ್ಲಾದ್ ಮೂಡಾಯ್ದ ದಿಕ್ಕಡು ಗಟ್ಟದ ಪ್ರದೇಶ ಆಂಡ್, ಪಡ್ಡಾಯಿಗೆ ಕಡಲಾಂಡ್, ಬಡಕಾಯಿ ಬಯಲಾಂಡ್, ತೆನ್ಕಾಯಿ ಸುದೆಯಾಂಡ್, ನೆತ ನಡುಟು ಭೂಮಿ ಸೃಷ್ಟಿ ಆಂಡ್. ಈ ಭೂಮಿ ಒಂದುವೇ ನಮ್ಮ ತುಳುನಾಡು. ಕೇಂಜವದಿ ಪಕ್ಕಿನ ತೆತ್ತಿ ಪುಡಾದಿನ ಮುತ್ತು ಮಾಣಿಕ್ಯದ ಮುದ್ದೆಯಾದ ಕಡಲಿಗೆ ಬೂರ್ದು ಇಡೀ ಕಡಲ್ದ ನೀರು ಅಲ್ಲೋಲ ಕಲ್ಲೋಲವಾದ ಭಾರೀ ಗಾತ್ರದ ಸೆರೆ ಬತ್ತದು. ಅವು ಏಳು ಪರ್ವತ ಪನ್ಪಿನ ಸಪ್ತಗಿರಿಡ್ದಲ ಬಾರಿ ಪೊರ್ಲುದ ಕಡಲು ಬೊಕ್ಕ ಮಣ್ಣು ಸೇರ್ದಾಯಿನ ಪ್ರದೇಶ ನಮ್ಮ ತುಳುನಾಡು. ಈ ಮಣ್ಣದ ಮುದ್ದೆ ಮೂಡಾಯ್ಡು ಗಟ್ಟ, ಪಡ್ಡಾಯ್ಡು ಕಡಲು, ತೆನ್ಕಾಯ್ಡು ಸುದೆ, ಬಡಕಾಯ್ಡು ಬಯಲಾದು. ಅಂಚಾದು ಕಡಲಿಗೆ ಮುತ್ತು ಮಾಣಿಕ್ಯದ ಮಣ್ಣು ಬೊರ್ದು ತುಳುನಾಡು ಸೃಷ್ಟಿ ಆಯಿನ ವಿನಃ ಕಡಲು ಪಿರಪೋದು ಆಯ್ನತ್ತು. ಅಂಚಾದ ಕಡಲಿಗೆ ಮುತ್ತು ಮಾಣಿಕ್ಯದ ಮಣ್ಣು ಬೂರ್ದು ತುಳುನಾಡು ಸೃಷ್ಟಿ ಆಯಿನ ವಿನಾ ಕಡಲು ಪಿರಪೋದು ಆಯ್ನತ್ತು. ತುಳುನಾಡದ ಮೌಖಿಕ ಕಾವ್ಯ ಪಾರ್ದನದ ಪಂಜೂರ್ಲಿ ಸಂದಿಡ ಬರ್ಪಿನ ಒಂಜಿ ವಿವರಣೆ: ತುಳುನಾಡು ಸತ್ತಿಗೆದಾತು ಮಲ್ಲ, ಅರಿವಾಣದಾತು ಉರುಟು, ಪಣವುದಾತು ಪೊರ್ಲು, ಬಲಕೈ ಗಂಗೇರ್ದು ತೆನ್ಕೈ ಮಲ್ಯಲ ಮುಟ್ಟ, ಕಾಯಿರಿ ಗಟ್ಟಾಡ್ದು ನೂರು ಪೊಯ್ಯ ಮುಟ್ಟ ಪನ್ಪಿನ ವರ್ಣನೆ ಬರ್ಪುಂಡು. ಈ ತುಳುನಾಡನು ಗಟ್ಟೋಡ್ದು ತೂನಗ ಅವು ಸತ್ತಿಗೆದಾತ್ ಮಲ್ಲೆ, ಅರಿವಾಣದಾತು ಉರುಟು, ಬೊಕ ಪಣವುದಾತು ಪೊರ್ಲು ತೋಜುಂಡಿಗೆ. ಮುಲ್ಪ ನಮ್ಮ ಜಿಜ್ಞಾಸೆ ತುಳುನಾಡದ ಸೃಷ್ಟಿ ಕಾರಣವಾಯಿನ ಕೊಡಿ ಪಾತಾಳಡು ಬೊಕ್ಕ ಜಿಡೆ ಅಕ್ಕೊಸಡ ಇಪ್ಪುನ ನಾಗಕುಲನ, ನಾಗಬೆರ್ಮೆರ ಅತ್ತು ಸವಾರಿಗಾದ ಪೋದು ಕೂಡ ತೆತ್ತಿನ ಪುಡಾದಿನ ಸೂರ್ಯನಾರಾಯಣ ದೇವರ ಅತ್ತು ದೇವೆರ್ ಬೆರ್ಮೆರ ಪನ್ಪನು. ಕೆಲವು ಸಂದಿಡು ಸೂರ್ಯನಾರಾಯಣ ದೇವರ ಬದಲಿಗೆ ಬೆರ್ಮೆರೇ ಪಂದು ಪನ್ಪೇರು. ಈ ಪೂರ ಪ್ರಶ್ನೆಲೆಗ್ ಉತ್ತರವಾದ ನಮ್ಮ ಮೂಜಿ ವ್ಯಕ್ತಿಲೇನು ತೂಪ. ಅವು ಸೂರ್ಯನಾರಾಯಣ ದೇವರು, ನಾಗಬೆರ್ಮೆರು ಪಂಡ ನಾಗಕುಲ, ಬೊಕ್ಕ ನಾರಾಯಣ ದೇವರು ಪಂಡ ಬೆರ್ಮೆರು. ತುಳುನಾಡದ ಆಲಡದ ಅಧಿದೇವತೆ ಬೆರ್ಮೆರು. ಏಳು ನೆಲದ ಗುಂಡೋಡು ಆರು ನೆಲೆಯಾತ್ಯಾರು. ಆರು ನಂಬುದಿನಕ್ಲೆಗ್ ಸಂತಾನ ಭಾಗ್ಯನು ಕೊರ್ಪಿನ ದೇವೆರು ಬೆರ್ಮೆರು. ತುಳುನಾಡ್ದ ಪೂರಾ ಪಾರ್ದೊನ್ಲೆಡು ನಂಬುದಿನಕ್ಲೆನ ಬೆರಿ ಸಹಾಯ ಮಲ್ಪನ ದೇವರಾದ ತೋಜಿದ್ದು ಬರ್ಪೇರು. ತುಳುನಾಡು ಹೆಚ್ಚಿನ ಪಾಡ್ದನಲು ಈ ತುಳುನಾಡನ್ನು ಬೆರ್ಮೆರೇ ಸೃಷ್ಟಿ ಮಲ್ದಿರು ಪಂದ್ ಪನ್ಪೇರು. ನಾಗಾರಾಧನೆ, ಸೂರ್ಯಾರಾಧನೆ ಬೊಕ್ಕ ಬೆರ್ಮೆರ್ನ ಆರಾಧನೆ ನಡುಟು ಇಪ್ಪುನ ಸಾಮ್ಯತೆನು ಈ ಸಂಶೋಧನೆದ ಮುಖಾಂತರ ಎಂಕುಲು ತೇರಿಯಡಾಪುಂಡು. ನನ ತುಳು ಶಬ್ದಗು ಪಾಡ್ದನದ ಆಧಾರ. ತುಳುನಾಡುಗು ಒಂಜೇ ಪುದಾರ್ ಪೂರ ಕಾಲಮಾನೊಡುಲ ಇತ್ತಿಜಿ ಪನ್ಪೆನೈನ್ ತುಳು ವಿದ್ವಾಂಸರು ಅಭಿಪ್ರಾಯ ಮಲ್ತೆರು. ಎಂ ಗಣಪತೈಗಳು, ರಾಷ್ಟ್ರಕವಿ ಗೋವಿಂದ ಪೈ ಬೊಕ ಡಾಕ್ಟರ್ ಎ ಬಿ ಸಾಲೆತ್ತೂರು, ಡಾಕ್ಟರ್ ಗುರುರಾಜ್ ಭಟ್ ಮುಕುಲು ಪೂರ ತುಳುನಾಡ್ದ ಸಂಬಂಧೊಡು ಬೋಡ್ನಾತ್ ಅಧ್ಯಯನ ಮಲ್ದೆರು. ತುಳುಗುಲ ಬೊಕ ನೀರುಗು ಇಪ್ಪುನ ಸಂಬಂಧದ ತುಲನೆ ಮಲ್ದೆರು. ತುಳು ಪನ್ಪಿನ ಶಬ್ದ ಮೆದು, ಸಾಧು, ಕೋಮಲ, ವಿನಯತೆ ಇಂಚಿತ್ತಿನ ಅರ್ಥ ಕೊರ್ಪುಂಡು ಪಂದ್ ವಿದ್ವಾಂಸರು ಪಂತೆರು. ತುಳೈ ಪಂಡ ನೀರ್ಡ್ ಮುರ್ಕುನು ಬೊಕ ನೀರು ಆಡಾವುನು ಪನ್ಪಿನ ಅರ್ಥ. ತುಳಾಪಿನಿ ಪಂಡ ನೀರ್ಡ್ ಜಲ್ಲ ಪಾಡುನು ಪನ್ಪಿನ ಅರ್ಥನು ಕೊರ್ಪುಂಡು. ಇಂದು ಪೂರ ಶ್ರೀ ಗೋವಿಂದ ಪೈ ಮೇರ್ನ ಅಭಿಪ್ರಾಯ. ಆಂಡ ತುಳು, ತುಳುವ ಬೊಕ ತೌಲವ ಪನ್ಪಿನ ಶಬ್ದಲೆನ ಉತ್ಪತ್ತಿ ಬೊಕ ಮೂಲ ನಾಡ್ದಿನ ವಿದ್ವಾಂಸರು ತುಳು ಮೌಖಿಕ ಸಾಹಿತ್ಯವಾಯಿನ ಪಾಡ್ದನ ಬೊಕ ಸಂಧಿಲೆನ್ ಸಮರ್ಪಕವಾದ ಬಳಕೆ ಮಲ್ದಿಜೇರು. ತುಳುನಾಡು ದೃಷ್ಟಿ ಸೃಷ್ಟಿಡ್ ಸಂಧಿ ಬೊಕ ಪಾಡ್ದನೊಡು ನಮ ತೂಯಿಲೆಕ್ಕ ಕೇಂಜವದಿ ಪಕ್ಕಿನ ತೆತ್ತಿ ಪುಡಾದ್ ತೆತ್ತಿದುಲೈದ ಅಂಶ ನನಲಾತ್ ಮೆದು ಉಂಡವು ಪುಡಾದ್ ಐತ ಅಂಶ ಮಣ್ಣದು ಕಡಲಗ ಮಣ್ಣಾದು ಬೂರ್ದು ಬೂರ್ಂಡು ಪನ್ಪಿನ ವಿಚಾರ ನಮಗೆ ತೆರಿಯುಂಡು. ಅಂಚಾದ್ ಈ ಮಣ್ಣಡು ತುಳುನಾಡಿನ ಸೃಷ್ಟಿಯಾಂಡಿಗೆ ತೆತ್ತಿ ಪುಡಾದ್ ಐತ ಅಂಶ ಪಂಡ ಅವು ಬಾರಿ ಮೆದು ಅಂಶ ಪಂಡೆ ಅರ್ಥ. ಈ ಮಣ್ಣು ಕಡಲಿಗೆ ಬೂರ್ನಾಗ ಅವು ಮೆದುವಾದೇ ಇಪ್ಪು. ಅಂಚಾದ ತುಳು ಪನ್ಪಿನ ಶಬ್ದ ಮೆದು ಪನ್ಪಿನ ಶಬ್ದಡು ಬೈದಿನ ಪನ್ಪಿನವು ಹೆಚ್ಚು ಸಮಂಜಸವಾದುಂಡು. ನೀರುಡು ಮುರುಕುನೈನ್ ತುಳೈ ಪಂಡ್ ಪನ್ಪೇರು. ಮುಲ್ಪ ಮಣ್ಣು ಕಡಲಗು ಮುರ್ಕುದು ತುಳುನಾಡು ಸೃಷ್ಟಿ ಆತುಂಡು. ನನೊಂಜಿ ಆಯಾಮಡ್ ತೂನಾಗ ತೆತ್ತಿದ ಅಂಶ ಮಣ್ಣು ಅದು ಕಡಲಗು ಬೂರ್ನಾಗ ನೀರು ಆಡುದು ಕಡಲಡು ಭಾರಿ ಗಾತ್ರ ಸೆರೆ ಬತ್ತದು ಅಲ್ಲೋಲ ಕಲ್ಲೋ ಆದು ತುಳೈ ಬೊಕ ತುಳಾಪಿನಿ ಈ ಅರ್ಥನು ಕೊರ್ಪುಂಡವು ತುಳುನಾಡ ಸೃಷ್ಟಿ ಆಂಡ್. ಒಂದು ಪೂರ ದ್ರಾವಿಡ ಮೂಲದ ಶಬ್ದಲೇ ಆದುಂಡು. ಮೂಲು ನಮ್ಮ ವಿಶ್ಲೇಷಣೆ ಮಲ್ಪುನವು ತುಳು ಪನ್ಪಿನ ಶಬ್ದದ ಉತ್ಪತ್ತಿ ತುಳುನಾಡದ ಸೃಷ್ಟಿ ಪನ್ಪಿನ ಒಂಜಿ ಪರಿಕಲ್ಪನದ ಮಿತ್ತು. ಐಡ್ದು ಬೊಕ ತುಳುನಾಡದ ಸಮಸ್ತ ಜನ ವಸ್ತು ಇಂಚಿತ್ತಿನೈಕ ಪೂರ ತುಳು ಪನ್ಪಿನ ಶಬ್ದನು ಉಲಾಯಿ ಒಯ್ತದು ಐಕೆ ಸೇರಾಂಡ್. ಅವು ಉದಾಹರಣೆಗೆ ತುಳು ಜನಕುಲು, ತುಳುವೆ ಪೆಲಕಾಯಿ, ತುಳುವೆ ಕುಕ್ಕು ಇಂಚಿತ್ತನ ಶಬ್ದಲು ತುಳು ಮೂಲರ್ದೇ ಬತ್ತುಂಡು. ತುಳು ಪಾಡ್ದನನು ಪಾಡ್ದನಡು ಬರ್ಪಿನ ತುಳು ಶಬ್ದದ ಅರ್ಥ ವಿದ್ವಾಂಸರು ತುಳು ಶಬ್ದನು ಅರ್ಥ ಮಲ್ತಿನೈಟ್ ಪಾಡ್ದನದ ಕಥಾನಕದ ನೆಲೆಟ್ ವಿಮರ್ಶೆ ಮಲ್ದಿಜೇರು. ಅಂಚಾದ ನಮ್ಮ ತುಳು ಶಬ್ದನು ಈ ನೆಲೆಟ್ ಸರಳವಾದ ಅರ್ಥ ಮಲ್ತೋನಲಿ. ದುಂಬಗ ತುಳುನಾಡು, ತುಳು ರಾಜ್ಯ, ತುಳು ವಿಷಯ, ತೌಲವ ರಾಜ್ಯ ಇಂಚಿತ್ತನ ಪುದಾರುಲು ಬತ್ತ ಪನ್ಪಿನೈಕ್ ತುಳುನಾಡು ತಿಗಿದಿನ ಶಾಸನಲು ತೆರಿಪಾವ.
ನನ ಅಶೋಕನ ಶಾಸನಡು ಉಲ್ಲೇಖವಾಯಿನ ಸಾತಿಯ ಪುತ್ರ. ಕ್ರಿಸ್ತಪೂರ್ವ 275 ಬೊಕ 276ನೇ ಕಾಲಮಾನದ ಅಶೋಕನ ಶಾಸನಡು ಉಲ್ಲೇಖವಾಯಿನ ಸಾತಿಯ ಪುತ್ತದ ಪರಿಕಲ್ಪನೆ ತುಳುನಾಡು. ಸಾತಿಯ ಪುತ್ತ ಪನ್ಪಿನ ಪ್ರದೇಶ ಸಾಮ್ರಾಟ್ ಅಶೋಕನ ರಾಜ್ಯಡು ಬರ್ಪಿನ ತುಳುನಾಡದ ಪ್ರಾಚೀನ ಪುದಾರು. ಸಾತಿಯ ದೇಶ ಪನ್ಪಿನ ಅರ್ಥೊಡು ಅವು ಒಂಜಿ ವಿಸ್ತಾರವಾಯಿನ ತುಳು ಪ್ರದೇಶ. ಪ್ರಸಿದ್ಧ ಇತಿಹಾಸ ತಜ್ಞ ಡಾಕ್ಟರ್ ಕೆ.ವಿ. ರಮೇಶ್ ಆರ್ನ ಪ್ರಕಾರ ಸಾತಿಯ ಸಹ್ಯ, ಸಹ್ಯಾದ್ರಿ ಪರ್ವತ ಪ್ರಕಾರ ಪನ್ಪಿನ ಶಬ್ದಡು ಬತ್ತಿನ ಶಬ್ದ. ಪುತ್ತ, ಪುತ್ರ ಇಂಚಿನ ಶಬ್ದಲು ಒಂಜಿ ಜನಾಂಗನು ಪನ್ಪುಂಡು. ಅಂಚನೆ ತುಳುನಾಡ್ದ ಪ್ರಾಚೀನ ರಾಜವಂಶ ಅಳುಪೇರು ನಾಗವಂಶದಗುಲು ಪನ್ಪಿನ ಒಂಜಿ ಜಿಜ್ಞಾಸಲ ಉಂಡು. ಸಾತಿಯ ಪುತ್ತೋ ಪನ್ಪಿನವು ಪೊಣ್ಣು ಮೂಲದ ಶಬ್ದ ಪಂದು ವಿದ್ವಾಂಸರು ಪಂತೆರು. ಆಂಡ ಸಾತಿಯ ಪನ್ಪಿನ ಶಬ್ದ ಸಂಸ್ಕೃತದ ಶಾಂತಿಕಾ ಪನ್ಪಿನ ಶಬ್ದದ ಬತ್ತದು, ಅವು ನಾಗ ಸಂಬಂಧಿ ಶಬ್ದ. ಸಾತಿಯ ಪನ್ಪಿನವು ನಾಗಕುಲನು ತೆರಿಪಾವುಂಡು. ತುಳುನಾಡನ ನಾಗರಗಂಡ ಪಂದುಲ ಪಂತೇರು. ಘಟ್ಟದ ಮಿತ್ತದ ಊರುಡು ಜನಕುಲನ ಪುದಾರು ನಾಗಪ್ಪ, ನಾಗಮ್ಮ ಇಂಚ ಇತ್ತಿಲೆಕ್ಕನೆ ಐಕೆ ಸಮಾನವಾದ ಸಾತಪ್ಪ, ಸಾತಮ್ಮ, ಶಾಂತಪ್ಪ, ಶಾಂತಮ್ಮ, ಶಾಂತಿ ಇಂಚಿನ ಪುದಾರ್ಲ ಉಂಡು. ಈ ಮಾಂತ ಪುದಾರ್ಲು ನಾಗಮೂಲದ ಪುದಾರ್ಲು. ಅಂಚಾದ ಶಾಂತ ಬೊಕ ಸಾತ ಪನ್ಪಿನ ಶಬ್ದಲು ನಾಗಮೂಲದ ಶಬ್ದಲು. ಅಂಚಾದ ಈ ಸಾತಿಯನ್ನ ನಾಗಬೆರ್ಮರ್ ಆರಾಧನೆ ಒಂಜಿ ಪ್ರದೇಶ ಪಂದ್ ಪನೋಲಿ, ಅವು ನಮ್ಮ ತುಳುನಾಡು. ಈ ಸಾತಿಯನ್ನ ಸಾತಯ, ಸಾತಿಯ ಬ್ರಹ್ಮರು, ಸಾತಿಯನ ಬ್ರಹ್ಮರು ಬೊಕ ಸಾತಿಯ ಗೋಳಿದ ಬ್ರಹ್ಮರು ಪಂತ್ ಬೇತೆ ಬೇತೆ ಶಾಸನಗಳು ಬೈದಿಂಡು. ನಾಗ ಇಂದು ಪೂರ ನಾಗಮೂಲದ ಶಬ್ದ ಪನ್ಪಿನ ಆಧಾರಗಳು ತಿಕ್ಕುವ. ಸಾತಿಯ ಪುತ್ತ ನಾಗರಗಂಡದ ಪನ್ಪಿನ ಅರ್ಥ ಬರ್ಪುಂಡು ಪಂದ ವಿದ್ವಾಂಸರು ಪಂತೇರು. ಈ ಸಾತಿಯರ್ದ್ ಸಾತಿಯನಪುರ ಬೊಕ ಸಾತಿಯನ ಪನ್ಪಿನ ಶಬ್ದ ಬೈದಿಂಡು. ಅವು ನಾಗಬರ್ಮೇರ್ನ ಮೂಲಸ್ಥಾನ ಪನ್ಪಿನ ಪ್ರದೇಶಿಕ ಪುದಾರಾದುಪ್ಪು. ಸೊಲ್ಮೆಲು.